ಸ್ಪೆಷಲ್ ಏನು ಅಂದರೆ ಮಟನ್ ಪುದೀನ ರೋಸ್ಟ್ ಮಾಡಿಕೊಡ್ತಾ ಇದ್ದೀನಿ. ತಿನ್ನಿ, ಖುಷಿಯಾಗಿ ಅನ್ನಿ. ದೀಪಾಲಂಕಾರ ಬೆಳಗಿಸೋಣ. ಲವಂಗವನ್ನು ಬಿಡುತ್ತಿದ್ದೇವೆ. ನಾಲ್ಕು ಏಲಕ್ಕಿ, ಕಾಡೇಲಕ್ಕಿ, ಎರಡು ಚಕ್ಕೆ, ಸ್ವಲ್ಪ ಜೀರಿಗೆ, ಜಾಪತ್ರೆ ಎಲ್ಲ ಒಂಚೂರು ಡ್ರೈ ಮಾಡ್ಕೊಳ್ಳೋಣ. ಈಗ ನಮ್ಮ ಚಿಕ್ಕದೊಂದು ಮಿಕ್ಸಿ ಜಾರ್ ತಂದಿದ್ದೀನಿ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೋತೀನಿ, ಒಂದು ಐವತ್ತು ಗ್ರಾಮ್. ಜೊತೆಗೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಹಾಕ್ಕೊತಾ ಇದ್ದೀನಿ, ಪುದೀನ ಹಾಕ್ತಾಯಿದ್ದೀನಿ, ಸ್ವಲ್ಪ ಈರುಳ್ಳಿ, ಒಂದು ಚೂರು ಧನಿಯಾ ಪುಡಿ, ಸ್ವಲ್ಪ ಕಾಳು ಮೆಣಸಿನ ಪುಡಿ, ಒಂದು ಚೂರು ಕೊತ್ತಂಬರಿ, ಚೂರೇ ಚೂರು ನೀರು, ಒಂದು ಅರ್ಧ ಕಪ್ಪಷ್ಟು ಈರುಳ್ಳಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು ಚಟಾಪಟ ಅಂತ ಇರಬೇಕು. ಒಂದು ಎರಡು ಹಸಿಮೆಣ್ಸಿನ್ಕಾಯಿ. ಮಟನ್ನ ಎರಡು ವಿಷಲ್ ಮಾಡಿ ಕುಕ್ಬಿಟ್ಟು ಪಕ್ಕದಲ್ಲೇ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ. ಈಗ ಮಸಾಲೆ ರುಬ್ಕೊಂಡಿದ್ವಲ್ಲ ನೋಡಿ, ಇದನ್ನು ಇದಕ್ಕೆ ಹಾಕ್ಕೊಂಬಿಡೋದು. ಸ್ವಲ್ಪ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪಿನ ಪುಡಿ, ಯಾವುದೋ ಬೋನ್ಲೆಸ್ ಇದು. ರಾಹುಲ ಎಲ್ಲಿದ್ಯಪ್ಪ, ರಾಹುಲ ಎಲ್ಲಿದ್ಯಪ್ಪ ಅಂತವ್ರೆ. ಆ ಬನ್ನಿ ಸಾರ್, ಏನು ಸರ್ ಸಮಾಚಾರ? ಈಗ ರಾಹುಲ್ಗೆ ಐದು ಹೇಳ, ಏಯ್ ಮಾರ್ಚ್ ಯಾವತ್ತು ಮದುವೆ?
ಮಾರ್ಚ್ ಆರು.
ಮಾರ್ಚ್ ಆರಕ್ಕೆ ಮದುವೆ. ಚಂದ ಅಲ್ಲಾಡ್ಸಪ್ಪ ರಾಹುಲ. ಲವ್ ಮಾಡಿದ್ದ, ಈಗ ಬೇಡ ಅಂತೇಳಿ ಅರೇಂಜ್ ಮಾಡ್ಕೋತ. ಮಟನ್ ಪುದೀನ ರೋಸ್ಟ್ ರೆಡಿಯಾಗಿದೆ. ನಿಮ್ಮ ಗುರು ಅಡುಗೆ ಮಾಡೋವ್ರೆ, ಹೆಂಗೈತೆ ರುಚಿ ಹೇಳಪ್ಪ.
ಸೂಪರ್ ಆಗಿದೆ ಸರ್.
ಲವ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒಂದ್ಸಲ ಒತ್ತಾದ್ಮೇಲೆ ಸಬ್ಸ್ಕ್ರೈಬ್ ಮಾಡಿ.